ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನಿಮಗೂ ಕೂಡ ಫ್ರೀ ಸ್ಕೂಟಿ ಬೇಕಲ್ವಾ? ಸೊ ನಮಗೂ ಬೇಕು ಅನ್ನಿಸ್ತಾ ಇದೆ. ಸೊ ಈ ಸಿಕ್ಕಾಪಟ್ಟೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಕ್ಕಂತಹ ವೀಡಿಯೋ. ಓಕೆ, ಯಾರಿಗೆಲ್ಲ ಫ್ರೀ ಸ್ಕೂಟಿ ಬೇಕೋ ಸೊ ಅವರೆಲ್ಲರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ನೋಡಿ. ಸಿಕ್ಕಾಪಟ್ಟೆ ವೈರಲ್ ವೀಡಿಯೋ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿರ್ತಕ್ಕಂತಹ ವೀಡಿಯೋ ಇದು. ಹಾಗಾಗಿ ನಾವು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕಲ್ವಾ? ಅದಕ್ಕೆ ತಿಳ್ಕೊಳಕ್ಕಿಂತ ಮುಂಚೆ ನಾವೆಲ್ಲರೂ ಏನು ಮಾಡಬೇಕು, ನೀವೆಲ್ಲ ಏನು ಮಾಡಬೇಕಪ್ಪ ಅಂದರೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರಿಂದ ಎಲ್ಲ ರೀತಿ ಟ್ರೂ ಇನ್ಫಾರ್ಮೇಷನ್ ಬರ್ತಾ ಹೋಗುತ್ತೆ, ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಬರ್ತಾ ಹೋಗಲ್ಲ. ಓಕೆನಾ ಫ್ರೆಂಡ್ಸ್? ಅದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಪಟ್ ಪಟ್ ಅನ್ನಂಗೆ ಸಬ್ಸ್ಕ್ರೈಬ್ ಆಗಿ. ಹೌದು, ಫ್ರೀ ಸ್ಕೂಟಿನ ಕೊಡ್ತಾ ಇದ್ದಾರೆ. ಸೊ ಫ್ರೀ ಸ್ಕೂಟಿಗೆ ಏನೆಲ್ಲ ಬೇಕು? Okay, B P L card ಬೇಕು, ಓಕೆ, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಮತ್ತು ಅದೇ ರೀತಿ ಲೈಸೆನ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಇದಿಷ್ಟು ಮೂರಿದ್ರೆ ಫ್ರೀ ಸ್ಕೂಟಿ ಕೊಡ್ತಾ ಇದ್ದಾರೆ. ಫ್ರೀ ಸ್ಕೂಟಿಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದಾರೆ ಕೆಲವೊಬ್ಬರು ಅಲ್ವಾ? ಫ್ರೀ ಸ್ಕೂಟಿ ಇದು ಕೊಡ್ತಾ ಇರೋದು ಹರಿಯಾಣದಲ್ಲಿ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಅಲ್ಲ, ಹರಿಯಾಣದಲ್ಲಿ ಕೊಡ್ತಾ ಇರೋದು. ಓಕೆನಾ? ಕರ್ನಾಟಕದಲ್ಲೂ ಹೇಳೋಕ್ಕಾಗಲ್ಲ, ನಮ್ಮ ಸರ್ಕಾರ ಓಕೆ ಮನಸ್ಸು ಮಾಡಿದರೂ ಮಾಡ್ಬೋದು. ಫ್ರೀ ಸ್ಕೂಟಿ ಯೋಜನೆ ಎಲ್ಲರೂ ಕೂಡ ಎಲೆಕ್ಟ್ರಾನಿಕ್ ಸ್ಕೂಟರ್ನ ಫ್ರೀ ಸ್ಕೂಟಿಯಾಗಿ ಅಲ್ಲಿ ಹರಿಯಾಣದಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ದೊಡ್ಡ ಮನಸ್ಸು ಮಾಡಿ ಕೊಟ್ಟರು ಕೊಡ್ಬೋದು ಎಲ್ಲರೂ ಕೂಡ. ಓಕೆ, ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ಹೆಣ್ಮಕ್ಳು ಅಭಿವೃದ್ಧಿ ಹೊಂದಲಿ ಈ ರೀತಿ ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ಹೆಣ್ಮಕ್ಳು ಇರಲಿ ಅಂತ ಹೇಳಿ ಓಕೆ ಫ್ರೀ ಸ್ಕೂಟಿನೂ ಕೊಟ್ಟರು ಕೊಡ್ಬೋದು. ಹಾಗಾಗಿ ನಮ್ಮದು income certificate, B P L card ಇವೆರಡು ಇದ್ಬಿಟ್ರೆ ಓಕೆ ಎಂಥ ಎಂಥ ಸ್ಕೀಮ್ ಆದರೂ ಅವ್ರು ತರಲಿ, ಓಕೆ ನಾವು ಎಲ್ಲ ಸ್ಕೀಮು ಕೂಡ ನಾವು ಪಡ್ಕೋಬೋದು, ಎಲ್ಲ ಸ್ಕೀಮಿನ ಪ್ರಯೋಜನ ಕೂಡ ಪಡ್ಕೋಬೋದು ಅಲ್ವಾ? ಸೊ ಹಾಗಾಗಿ ಸೊ ಇನ್ಕಮ್ ಸರ್ಟಿಫಿಕೇಟು ಮತ್ತು ಬಿ ಪಿ ಎಲ್ ಕಾರ್ಡ್ ಇವೆರಡನ್ನ ನಾವು ಯಾವಾಗಲೂ ಓಕೆ ಇನ್ಕಮ್ ಸರ್ಟಿಫಿಕೇಟು ಕೆಲವೊಂದು ಸತಿ ಫೈವ್ ಇಯರ್ಸ್ ಆದಮೇಲೆ ಸೊ ಏನಾಗುತ್ತೆ, ವ್ಯಾಲಿಡಿಟಿ ಮುಗಿತಾ ಇರುತ್ತೆ. ಹಾಗಾಗಿ ಫೈವ್ ಇಯರ್ಸ್ ಆದ ತಕ್ಷಣ ನಿಮ್ಮದು ಮತ್ತೆ ಇನ್ಕಮ್ ಸರ್ಟಿಫಿಕೇಟ ಮಾಡಿಸ್ಕೊಳ್ಳಿ. B P L card okay B P L card income certificate ಇದ್ದರೆ ಅವ್ರು ಎಂಥ ಸ್ಕೀಮ್ ಇಟ್ಟರೂ ಕೂಡ ನೀವು ಪ್ರಯೋಜನವನ್ನು ಪಡ್ಕೋಬಹುದು ಅಲ್ವಾ? ಸೊ ಇದೇ ರೀತಿ ಫ್ರೀ ಸ್ಕೂಟಿನ ಹರಿಯಾಣದಲ್ಲಿ ಇರೋದು, ಇಲ್ಲಿನ ಕರ್ನಾಟಕದಲ್ಲಿ ಸದ್ಯಕ್ಕೆ ಬಂದಿಲ್ಲ, ಬಂದರೆ ಅಪ್ಡೇಟ್ ಮಾಡ್ತೀನಿ. ಓಕೆನಾ? ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು. ಸೊ ಇದು ಫ್ರೀ ಸ್ಕೂಟಿ ಸ್ಕೀಮ್ ಅಂತ ಹೇಳಿ ಕೆಲವೊಬ್ಬರು ಹಾಗೆ ಫ್ರೀ ಸ್ಕೂಟಿ ಕೊಡಿಸ್ತೀವಿ ಅಂತ ಹೇಳಿ ದುಡ್ಡು ತೊಗೊತಾ ಇದ್ದಾರೆ. ಸೊ ಹಾಗಾಗಿ ನೀವು ಇದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಇದು ಇರೋದು ಹರಿಯಾಣದಲ್ಲಿ. ಸೊ ಇದು ಇನ್ಫಾರ್ಮೇಷನ್ ಗೊತ್ತಾಯ್ತಲ್ವಾ? ಇನ್ನು ವಿಶ್ವಕರ್ಮ ಯೋಜನೆಯ ಬಗ್ಗೆ ನಾವು ಮಾತಾಡೋಣ. vishwa karma yojane ಎಲ್ರಿಗೂ ಗೊತ್ತಿದೆ. ಟೈಲರಿಂಗ್ ಅಂದರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಅಪ್ಲಿಕೇಶನ್ ಯಾವುದಪ್ಪ ಅಂದರೆ ಟೈಲರಿಂಗ್ಗೆ. ಓಕೆ, ಇದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು. ಯಾವ ರೀತಿ ನಿಮ್ಮ ವಿಶ್ವಕರ್ಮ ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಇಲ್ಲೂ ಕೂಡ ಹೇಳ್ತೀನಿ. ವಿಶ್ವಕರ್ಮ ಗೂಗಲಿಗೆ ಹೋಗಿ ವಿಶ್ವಕರ್ಮ ವೆಬ್ಸೈಟಿಗೆ ಹೋಗಿ ಹೋಮ್ ಪೇಜಿಗೆ ಓಪನ್ ಆಗುತ್ತೆ. ಹೋಮ್ ಪೇಜಲ್ಲಿ ಓಕೆ ಲಾಗಿನ್ ಅಂತ ಇರುತ್ತೆ.
ಲಾಗಿನ್ ಅಂತ ಇರುತ್ತೆ, ಅಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮದು ಫೋನ್ ನಂಬರ್ ಹಾಕಿ, ಫೋನ್ ನಂಬರ್ ಮತ್ತು ಕ್ಯಾಪ್ಚ ಹಾಕಿ. ಸೊ ಆವಾಗ ನಿಮ್ಮದು ಫುಲ್ ಇಡೀ ಏನು ನಿಮ್ಮದು ಸ್ಟೇಟಸ್ ಓಪನ್ ಆಗುತ್ತೆ. ಲೈಕ್ ನಿಮ್ಮದು ಏನು ಅಪ್ಲಿಕೇಶನ್ ಹಾಕಿದ್ದೀರಲ್ಲ ಆ ಸ್ಟೇಟಸ್ ಓಪನ್ ಆಗುತ್ತೆ. ನಿಮ್ಮದು ಅರ್ಜಿ ಸಲ್ಲಿಕೆ ಆಗಿದ್ವೋ ಅಥವಾ ಇಲ್ವೋ, ಯಾ ಎಲ್ಲಿಗೆ ಬಂದಿದೆ ನಿಮ್ಮ ಸ್ಟೇಟಸ್ ನೋಡಿ. ನಿಮ್ಮದು ಅಪ್ಲಿಕೇಶನ್ ನಂಬರಿಂದ ಹಿಡಿದು ಪ್ರತಿಯೊಂದು ಕೂಡ ನಿಮ್ಮದು ಫೋನ್ ನಂಬರು ಮತ್ತು ಆ ಕ್ಯಾಪ್ಚನ್ನ ಆ್ಯಡ್ ಮಾಡಿದಾಗ ಎಲ್ಲ ಪ್ರತಿಯೊಂದು ಕೂಡ ನಿಮ್ಮ ಹೋಮ್ ಪೇಜಲ್ಲಿ ಓಪನ್ ಆಗುತ್ತೆ. ಸೊ ನಿಮಗೆ ಅರ್ಥ ಆಗದೇ ಇದ್ದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ vishwa karma yojane ಅಪ್ಲಿಕೇಶನ್ನ ಮನೆಯಲ್ಲೇ ಓಕೆ ಓಪನ್ ಮಾಡಿ ನೋಡ್ಬೋದು ಅಂತ ಹೇಳಿ ನಾನು ಚ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೋಡಿ ನೀವು ಚೆಕ್ ಮಾಡಿ. ಓಕೆ, ಲಾಸ್ಟ್ ವಿಡಿಯೋದಲ್ಲೇ ಹಾಕಿದ್ದೀನಿ. ಸೊ ನಿಮಗೆ ಆವಾಗ ನಿಮ್ಗೆ ಯಾಕೆ ಫೋನ್ ಮಾಡಿ ನೀವು ಕರೆದಿಲ್ಲ ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನಲ್ಲೇ ಇರ್ತೀರ. ಸೊ ಯಾಕೆ ಯಾಕೆ ಅಂತ ಹೇಳಿ ಅಂಥವ್ರಿಗೆ ಹೆಲ್ಪ್ ಆಗ್ತಕ್ಕಂಥ ಹೆಲ್ಪ್ ಆಗುತ್ತೆ. ನಿಮ್ಮ ಸ್ಟೇಟಸ್ ನಿಜ ಬಂದಿದ್ದರೆ ಅವರು ನಿಮ್ಗೆ ಕರೆದೇ ಕರೀತಾರೆ. ಅವರು ಫೋನ್ ಮಾಡಲೇಬೇಕು. ಓಕೆ, ಅವರಿಗೆ ಫೋನ್ ಮಾಡೋದ್ರಿಂದ ಅವ್ರಿಗೂ ಕೂಡ ಬೆನಿಫಿಟ್ ಇದೆ. ನಿಮ್ದೇನಾದರೂ ಫುಲ್ ಎಲ್ಲ ವೆರಿಫಿಕೇಷನ್ ಆಗಿದ್ದರೆ ಅವರು ನಿಮಗೆ ಫೋನ್ ಮಾಡೇ ಮಾಡ್ತಾರೆ. ಹಾಗಾಗಿ ನೀವು ಕ ಟೆನ್ಷನ್ ತಗೊಳೋ ಅವಶ್ಯಕತೆ ಇಲ್ಲ. ಓಕೆ, ಯಾಕೆಂದರೆ ಅವ್ರಿಗೂ ನಿಮಗೂ ಅವ್ರಿಗೂ ಕೂಡ ಏನೋ ಒಂದು ಅಪ್ಲಿಕೇಶನ್ ಮೂವ್ ಮಾಡಿದರೆ ಏನೋ ಇಷ್ಟಿರುತ್ತೆ. ಸೊ ಹಾಗಾಗಿ ಅವ್ರು ನಿಮಗೆ ಫೋನ್ ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ವರಿ ಬೇಡ. ಇನ್ನೂ ಫೋನ್ ಕಾಲ್ ಬಂದಿಲ್ಲ ಅನ್ನೋರಿಗೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋಣ. ಸೊ vishwa karma yojane ಮೋದಿಜಿಯವ್ರದ್ದು. ಇನ್ನು ಕ್ಯಾ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೇಳ್ತಾರೆ, ನುಡಿದಂತೆ ನಡೆದ ಸರ್ಕಾರ ನೋಡಿ. ಗೃಹ ಜ್ಯೋತಿ, ಯುವ ನಿಧಿ, ಗೃಹಲಕ್ಷ್ಮಿ, ANNA Bhagya, shakati yojane, ಇದು ಎಷ್ಟೋ ಬಡವರಿಗೆ ತುಂಬ ಪ್ರಯೋಜನವನ್ನು ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದಲ್ವ. ಹೇಳ್ಬೋದು ಕೆಲವೊಬ್ಬರು, ಓಕೆ ಇದರಿಂದ ಜನ ಸೋಮಾರಿಯಾಗಿ ಕೂತಿದ್ದಾರೆ ಅಂತ. ನೋ ನೋ, ಅದೆಲ್ಲ ಸುಳ್ಳು. ಏಕೆಂದರೆ ಬರ್ತಕ್ಕಂಥ ಎರಡು ಸಾವಿರದ ಬಗ್ಗೆ ಎರಡು ಸಾವಿರದಲ್ಲಿ ಜನ ಜೀವನ ನಡ್ಸೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ಸೊ ಹಾಗಲ್ಲ, ಇದು ಅವ್ರಿಗೆ ಏನೋ ಒಂದು ಸ್ಟ್ರೆಂತ್ ತಂದ್ಕೊಡುತ್ತಲ್ವ, ಒಬ್ಬ ಮಹಿಳೆ ಸದೃಢ ಆಗಕ್ಕೆ ಸ್ಟ್ರೆಂತ್ ತಂದ್ಕೊಡುತ್ತೆ. ಹಾಗಾಗಿ ಇವೆಲ್ಲ ಯೋಜನೆಗಳು ಕೂಡ ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ತುಂಬಾ ಪ್ರಯೋಜನವನ್ನು ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು. ಓಕೆನಾ? ಇನ್ನು ಯುವ ನಿಧಿ ಯೋಜನೆಯೂ ಕೂಡ ಅಷ್ಟೇ ಹೆಲ್ಪ್ ಆಗಿದೆ. ಇನ್ನು ನೆಕ್ಸ್ಟು ಕಮ್ಮಿಂಗ್ ಡೇಸಲ್ಲಿ ಕಾಂಗ್ರೆಸ್ ಏನಾದರೂ ಗೆದ್ದರೆ ನಮಗೆ ಯಾವ ರೀತಿ ಲಾಭಗಳಿದ್ದಾವೆ ಅಂತ, ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾವ ರೀತಿ ಲಾಭಗಳಿದ್ದಾವೆ ಅಂತ ನಾವು ನೋಡ್ತಾ ಹೋಗೋಣ. ನೋಡಿ, ಕಾಂಗ್ರೆಸ್ ಏನಾದರೂ ಗೆದ್ದರೆ ಪ್ರತಿ ವರ್ಷ ಒಂದು ಲಕ್ಷ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ಲಕ್ಷ ಕೊಡ್ತಾರಂತೆ. ಓಕೆನಾ? ಒಂದು ಲಕ್ಷ ಒಂದು, ಓಕೆನಾ, ಒಂದು ವರ್ಷಕ್ಕೆ ಒಂದು ಲಕ್ಷ. ಹಾಗಾಗಿ ಮತ್ತೆ ಸಾಲ ಮನ್ನಾ ಮಾಡ್ತಾರಂತೆ ರೈತರದ್ದು. ಓಕೆ, ದಿನಕ್ಕೆ ದಿನಗೂಲಿ ಮ ರೈತರು ಇವರಿಗೆ ಶ್ರಮಿಕ ನಯ ಅವರಿಗೆ ನಾನ್ನೂರು ರೂಪಾಯಿ ಕೊಡ್ತಾರೆ. ಇನ್ನು ಉದ್ಯೋಗದ ಒಂದು ಲಕ್ಷ ವೇತನ ಉದ್ಯೋಗದ ಗ್ಯಾರಂಟಿನೂ ಕೂಡ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಯಾವುದಾದ್ರೂ ಗೆಲ್ಲಿ, ಓಕೆ, ಜನರಿಗೆ ಒಳ್ಳೇದಾದರೂ ಸಾಕಲ್ವಾ. ಬಿ ಜೆ ಪಿನಾದರೂ ಗೆಲ್ಲಿ, ಕಾಂಗ್ರೆಸ್ ಆದರೂ ಗೆಲ್ಲಿ, ಓಕೆ, ಜನರಿಗೆ ಒಳ್ಳೇದಾದರೆ ಸಾಕು ಅಂತ ಎಲ್ಲರೂ ಕೂಡ ಬಯಸೋದಲ್ವಾ. ಈಗ ಎಷ್ಟೋ ಜನಗಳಿಗೆ, ಎಷ್ಟೋ ಬಡ ಇವು ಫ್ಯಾಮಿಲಿಗಳಿಗೆ ಹೆಲ್ಪ್ ಆಗಿದೆ ಈ ಯೋಜನೆಗಳು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ನಮಗೆ ಕಮೆಂಟ್ ಮಾಡಿ. ಓಕೆನಾ? Thanks for watching. Bye, take care.